ಆಗಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ಸೋರಮದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನು ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಗೈದು
ಗೈದು
ಹಾಲ ಮಟ್ಟದ ಕುಲದೈವ ಎನಿಸಿಕೊಂಡಿರ್ತಕ್ಕಂಥ ನಮ್ಮಪ್ಪ
ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ ಕೂಡ ದೀರ್ಘದಂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ.
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಕಾಡಿದ್ದ ಗುರುವಿಗೆ ಹುಲಿಗೆಳ್ಳವನ್ನು ತಂದು ಉಳಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಿಸಿ ಹುಲಜಂತಿ ಅನಸಿ
ಹುಲಜಂತಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ.
ಮಾಳಿಂಗರನ್ನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೆಬ್ಬರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ
ಸೋಮುತ್ಯ
ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಗಣ್ಯರ ಸಿಂದಿಗೆ ಒಳಗೆ ಗಾಂಜಾ ಸೇರಿ ಮಳೆ ಸುರಿಸಿ ಪಾವಡ ತೋರಿಸಿ
ತೋರಿಸಿ ತೋರಿಸಿ.
ಅಂಗೈ ಒಳಗೆ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ಹಾ,
ಪಾಣಗಳು ಕರ್ಸಿಗೊಳಿಸಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ
ಹಾ,
ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಗುಳ್ಳಾಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು
ಹೌದು, ಸಲ್ಲಿಸಿ. ಅದೇ ರೀತಿ ಯಾರಿಪ್ಪ ಇವರು?
ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರ ಪಾದಕ ಕೂಡ ನಮಸ್ಕಾರಗಳನ್ನು ಹೇಳಿ
ಹೌದು ಹೌದು, ಹೇಳಿ ಹೇಳಿ.
ಅದೇ ರೀತಿ
ಅದೇ ರೀತಿ
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹಾ ತಾಲೂಕಿನ ಯಾವಪ್ಪ ಗ್ರಾಮ?
ಈ ಮೆಳ್ಳಿಗೇರಿ
ಹೌದು,
ಗ್ರಾಮದ ಆರಾಧ್ಯ ದೇವತೆ ಆಗಿರ್ತಕ್ಕಂಥ ನನ್ನವ್ವ
ಯಾರಪ್ಪ ನಮ್ಮವ?
ಸತ್ಯವ ತಾಯಿಯ ಪಾದಕ ಕೂಡ
ಹೌದು,
ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಯಾರಪ್ಪ ಇವರು?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ ಕೂಡ ವಂದನೆಗಳನ್ನು ಹೇಳಿ
ಹೇಳಿ ಹೇಳಿ.
ಸವಾ ಶಾಂತಾರಿಪ್ಪ, ಮಾತಾಡಬ್ಯಾಡ್ರಿ.
ಇಲ್ಲಿ ಏನ್ ಮಾಡ್ಯಾವ ಅಂತ ಕೇಳಿದ್ರ,
ಯಾನ್ ಮಾಡ್ಯಾರಿಪ್ಪ ಇಲ್ಲಿ?
ಸತ್ಯಮ್ಮ ತಾಯಿಯ 3 ವರ್ಷಕ್ಕೊಮ್ಮ ನಡೀತಕ್ಕಂತ ಜಾತ್ರಾ ನಿಮಿತ್ತದ ಸಲುವಾಗಿ,
ಹೌದು, ಸಲುವಾಗಿ
ಊಟದ ಸಲುವಾಗಿ ಅಲ್ಲಿ ಸಾಕಷ್ಟು ಮಾಡ್ಯಾರ.
ಮಾಡ್ಯಾರ.
ಜ್ಞಾನದ ಸಲುವಾಗಿ ಇಲ್ಲಿ ಅವರು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಯಾರ್ಯಾರಿಪ್ಪ ಎರಡು?
ಅವ್ರು ಯಾವತ್ತು ಕೇಳಿದ್ರ, ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮದೈತಿ.
ಇದು ನಮ್ಮ ಚಿಕ್ಕ ಡೊಳ್ಳಿನ ಕಲಾಗಾಯನ ಸಂಘ,
ಹುಡುಗರ ಸಂಘ ಹೌದಾ?
ಸಣ್ಣದದು. ಇನ್ನೊಂದು ಯಾವ್ದು ಕೇಳಿದ್ರ,
ಇನ್ನೊಂದು ಯಾವ್ದ್ರಿಪ್ಪ?
ಇದೇ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ
ತಾಲೂಕಿನ
ಕುಂಬಾರಹಳ್ಳಿ ಗ್ರಾಮದ
ಹೌದು
ಕೃಷ್ಣ ತೀರದ ಗಾನ ಕೋಗಿಲೆ ಅಂತೇಳಿ ಬಿರುದು ಪಡೆದಿರ್ತಕ್ಕಂಥ
ಹೌದು ಹೌದು
ಕುಂಬಾರಹಳ್ಳಿ ನಿಂಗನ ಮಾಸ್ತರವರ ಡೊಳ್ಳಿನ ಕಲಾಗಾಯನ ಸಂಘ ಮೇಲಾಗಿ ನಡೆದಾಡುವ ದೇವರು, ಮಾತನಾಡುವ ದೇವರು,
ಮೇಲ ಹೌದು, ದೇವರು ದೇವರು.
ಆ ಮನಮಿ ಮುತ್ಯವರ ಒಂದು ಅಪ್ಪಟ ಶಿಶುಮಗನಾಗಿರ್ತಕ್ಕಂಥ ಆ ನಿಂಗನ ಮಾಸ್ತರವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು ಕುಂಬಾರಹಳ್ಳದು ದೊಡ್ಡ ಕಲಾವಿದರ ಡೊಳ್ಳಿನ ಕಲಾಗಾಯನ ಸಂಘ.
ಹಾ ಹೌದು ಹೌದು ಹೌದು
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರೋ ನನ್ನ ಆತ್ಮೀಯ ಬಂಧುಗಳೇ, ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಹೌದು ಹೌದು. ಇವ್ ಹೆಂಗ್ರಿಪ್ಪ?
ದಿನಾಲು ನಾಡು ಮೇಲೆ ತಿರುಗಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನು ಇಲ್ಲಿಗೆ ಬರಮಾಡಿಕೊಂಡಿರು.
ಹೌದಾ?
ಹಾಡೋದ್ರಲ್ಲಿ ಆಗ್ಲಿ ಮಾತಾಡೋದ್ರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗ್ಯಾವ್ರಿಪ್ಪ?
ಯಾಕಾಗ್ತಾವ ಅಂತ ಕೇಳಿದ್ರ, ಹೋದ ವರ್ಷ ಲಾಕ್ಡೌನ್ ಅಂತ ಬಿದ್ದಿತ್ತ ಮರಣ.
ಹಾ ಬಿದ್ದಿತ್ತು.
ಯಾಕೆ ಲಾಕ್ಡೌನ್ ಬಿದ್ದಿತ್ತ ಅಂತ ಕೇಳಿದ್ರ,
ಯಾಕೆ ಬಿದ್ದಿತ್ರಿ?
ಮಹಾಮಾರಿ ಕೊರೋನಾ ಅಂತಕ್ಕಂಥದ್ದು ಭಾರತ ದೇಶದೊಳಗೆ ಬಂದಿತ್ತು.
ಹೌದು ಹೌದು.
ಈ ರೋಗ ಬಂದ ಕೂಡಲೇ ಇಂಥ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಕೂಡಿ ಕೊಡ್ತಾರ.
ಹಾ ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರ ಹೋಯ್ತಂದ್ರ ಜನರು ಸಹಿತರ ತಿಳ್ಕೊಂಡು ಎಲ್ಲಾ ಗೌರ್ಮೆಂಟ್ ಅಧಿಕಾರಿಗಳು ಇಂಥ ಜಾತ್ರೆಗಳನ್ನು ರದ್ದು ಮಾಡಿಬಿಟ್ಟಿದ್ರು.
ಹಾ ಬಂದ್ ಮಾಡಿಬಿಟ್ಟಿದ್ರು.
ಜಾತ್ರೆ ಅಟ್ಟೆ ರದ್ದು ಮಾಡಿದಿಲ್ಲ ಅವರು, ದೇವರು ಬಾಕಲು ಸಹಿತ ಬಂದ್ ಮಾಡಿ ಚಾವಿ ಹಾಕಿದ್ರು.
ಹಾ ಹೌದಪ್ಪ ಹೌದು.
ಚಾವಿ ಹಾಕಂದ್ರೆ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ ಕುಚ್ ಬಿ ನೈ, ನಾ ಜಾಸ್ತಿ ಐತಿ ಕಮ ಇಲ್ಲ.
ಮನುಷ್ಯ ಬದುಕಬೇಕಂತ ತಿಳ್ಕೊಂಡು ಸರ್ಕಾರ ದವಾಖಾನೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡು, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ
ಹೋಗಿ ಒಬ್ಬೊಬ್ರು 3 ಸಲ ಹಾಕೊಂಡ್ರು.
ಅಂದ್ರೂ ಕೂಡ ಕೊರೋನಾ ತಗೊಂಡ್ರೆ ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹಾ,
ಇಲ್ಲಿ ಒಂದು ಮಾತು ಹೇಳೋದು ನಾವು,
ಏನ್ರಿ ಮಾತ?
ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮಗ ಧೈರ್ಯ ಅನ್ನೋದು ಮುಖ್ಯ ಅಲ್ಲ.
ಹಾ, ಹೆಂಗ್ರಿಪ್ಪ?
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರೋದಿಲ್ಲ,
ಮತ್ತೆ ಮಾಡ್ಬೇಕು?
ಡಾಕ್ಟರ್ ಬರಕ್ ಹೋದ್ರೆ ಧೈರ್ಯ ಬರೋದಿಲ್ಲ.
ಹೌದಾ?
ನನ್ನವ್ವ ಆದಿಶಕ್ತಿ ಸತ್ಯವ ತಾಯಿ ಜಾತ್ರೆ ನಾವು ಭಕ್ತಿಯಿಂದ ಮಾಡಿದ್ರೆ ಧೈರ್ಯ ಅಂತಕ್ಕಂಥ ಬರ್ತದೆ. ಸಬಲ ಕೈ ಅಂತ ಹೇಳೋದು. ನಂಬು ನಂಬದ ಮನದ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಕೆಡಬೇಡ. ಹೌದು ಹೌದು,
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನು ನಿಂದಿಸಿ ಜಗತ್ತಿನೊಳಗೆ ಯಾರು ಉಳಿದಿಲ್ಲ ತಿಳಿಯಾರ.
ಕೆಟ್ಟಿಲ್ಲ ಹೇಳಲ್ರಿಪ್ಪ.
ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಹೌದು
ನಂಬದಾಗೆ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮೇಲೆ ಹೇಳಿ.
ಹೇಳಿ. ಹೌದು,
ಇವೆರಡೂ ಮೇಳಗಳನ್ನು ಇಲ್ಲಿ ಕೂಡಿಸಿದ ನನ್ನ ಆತ್ಮೀಯ ಬಂಧುಗಳು ಹಾಡೋದ್ರಲ್ಲಾಗಲಿ ಮಾತಾಡೋದ್ರಲ್ಲಾಗಲಿ ಅನೇಕ ಲೋಪದೋಷಗಳಾಗ್ತಾವ.
ಆಗ್ತಾವಲ್ರಿ.
ಆ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಹೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಕಾರ್ಯಕ್ರಮ ಹೆಂಗಾಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೌದು, ಹಾ, ಮುಂಚಿತವಾಗಿ ಹೆಂಗ ಆಗ್ಬೇಕ್ರಿಪ್ಪ ಕಾರ್ಯಕ್ರಮ?
ಶ್ರಾವಣ ಬರೋಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿರತ್ತ ಅವರು.
ಏನಂತ?
ಏ ದೋಸ್ತ, ಮುಂದ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಗಿಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹಾ, ಬರ್ತಾದ. ಹೌದು ಹೌದು, ಸ್ವರ್ಗದಾಗ.
ಎಲ್ಲಿ? ಸ್ವರ್ಗದಾಗ.
ಹೌದ,
ಆ ಶ್ರಾವಣದಾಗ ಮನೆಯೆಲ್ಲ ಹೆಣ್ಮಕ್ಳು ಸ್ವಚ್ಛ ಮಾಡಿರ್ತಾರ, ಮನೆಗೆ ಖಂಡವೈದಾಗುದಿಲ್ಲ.
ಹಾ, ಆಗೋದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಾದ್ರೆ ಮೂರು ಮಂದಿ ಗೆಳೆಯರು, ಒಬ್ಬ ದಾರದ ಖರ್ಚು ಹೊರಸ್ಕೊಂಡೊಬ್ಬ, ಅನ್ನದ ಖರ್ಚು ಹೊರಸ್ಕೊಂಡೊಬ್ಬ, ಹೊಂತ ಮರಿ ಖರ್ಚು ಹೊರಸ್ಕೊಂಡ.
ಹೌದು ಹೌದು ಹೌದು,
ಹೊಂತ ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನಾ ಏನು ರೊಕ್ಕ ಕೊಟ್ಟು ಸಂತಿಗೆ ಹೋಗಿ ಮರಿ ತರೋದಿಲ್ವಾ, ಮನೆಗೆ ಹಾಲು ಕುಡೆ ಮರಿ ಅದ
ಏನಂತ? ಹೌದು, ಸೊಕ್ಕಿನ ಮನೆಯಾದ ಮನೆಗೆ.
3 ತಿಂಗಳು, ಆ ಮನೆ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ನನ್ನ ಹೆಂಡತಿ ಜಾಬದು ಹೊಂತ ಮರಿ ಹೆಂಗ್ ತರ್ಲಿ ಅಂದಿವ.
ಹೌದ, ಹಾ, ಹೌದಪ್ಪ ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ಯಾವಾಗ ಅಮ್ಮ ಮತ್ತೆ ಇಬ್ರು ಕೂಡ ಹೇಳ್ತಾರ, ಏನ್ ಹೇಳ್ತಾರ ಅಂತ ಕೇಳಿದ್ರ, ದೋಸ್ತ ನಿನ್ ಹೆಂಡತಿಗೆ ಬಾಳ ಅಂದ್ರ ಕಾಡ್ತೀನಿ ನೀನು, ನಿನ್ನ ಹೆಂಡತಿ ಮಲ್ಕೊಂಡು ಒಳಗ ಪಾರ್ಟಿ ಮಾಡೋಣ ಅಂದ್ರು.
ಏನಂತ್ರಿ? ಹಾ, ಹೌದಾ, ಹೌದಪ್ಪ ಹೌದು ಹೌದು,
ಯಾಕಾಗಲ್ಲ ಅಂದಿವ. ದಾರು ತಂದ್ರು ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋ ಟೈಮ್ 11 ಆಯ್ತು, ನಿಶೆ ಹೆಚ್ಚಾಯ್ತು, ದಾರು ಒಮ್ಮೆ ಮುಗಿತು.
ಅಗ್ರ ಆಯ್ತು. ಹೌದು,
ಇಬ್ರು ಕೂಡಿ ಹೇಳ್ತಾರ ಮರಿತಾರ ಅವನಿಗೆ, ದೋಸ್ತ ಟೈಮ್ 11 ಆಗ್ಯದ, ಮರಿ ತರ್ತಿ ಯಾವಾಗ, ಕೊಯ್ಯದವಾಗ, ಒಣಗಿ ಮಾಡದವಾಗ, ಊಟ ಮಾಡದವಾಗ ಅಂದ್ರು.
ಏನಂತ? ಆಗ್ಯಾದ. ಹೌದು, ಊಟ ಮಾಡಿ ಮಕ್ಕಳು ಯಾವಾಗಂದ್ರು?
ಅವಾಗ ಮರಿ ತರ ಹೇಳ್ತಾನ, ದೋಸ್ತ ವಿಚಾರ ಮಾಡಕ್ ಹೋಗ್ಬೇಡ, ನನ್ನ ಹೆಂಡತಿ 10ಕ್ಕೆ ಮಕ್ಕೋತಾಳ, ಟೈಮ್ 11 ಆಗ್ಯದ, ಮನೆಗೆ ಹೋಗಿ ಮರಿ ತರ್ತಿ ತಿಳ್ಕೊಂಡು ಮನೆಯನ್ನ ಮರಿ ಲುಂಗಿಯಾಗ ಮುಚ್ಕೊಂಡು ಬಂದ.
ಏನಂತ? ಹೋಗ್ಬೇಡ. ಹೌದು, 11 ಆಗ್ಯಾದ. ಹೌದು, ದೊಡ್ಡ ಚಾರ ಕಟ್ಕೊಂಡು ಬಂದ.
ಕಟ್ಕೊಂಡು ಬಂದು ಶಿಸ್ತಿನಾಗಿ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು. ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು, ನಿಶೆ ಇಳಿತು.
ಹೌದು, ಏನಾಯ್ತು?
5ಕ್ಕೆ ಎಚ್ಚರ ಆಯ್ತು. 3 ಮಂದಿ ತಮ್ಮ ಮನೆಗೆ ಬಂದ್ರು.
ಬಂದ್ರು.
ಮನೆಗೆ ಬರುತ್ತಾನ ಆ ಮರಿ ಒಯ್ದವನ ಹೆಂಡತಿ ಅಂಗಳ ಕಸ ಹೊಳ್ಳಿಕತ್ತಿದ್ರು.
ಹಾ, ಬಾಗಿ ಬಾಗಿ ಅಂಗಳದಾಗ.
ಅಂಗಳದಾಗ ಹೊಳ್ಳಿಕತ್ತಿದ್ರು.
ಹೌದಾ?
ಹೆಂಡತಿ ಮಾರಿ ಮುಂದೆ ಅದೇ ಮರಿ ಹಾರಾಡಕತ್ತಿತ್ತು.
ಟಣಕ್ ಟಣಕ್ ಅಂತೇಳಿ.
ನಿದ್ದಿಗಣ್ಣಾಗ ಕಣ್ಣು ತಿಕ್ಕೋತ ನೀವ ಅಲ್ಲ ಇದ್ರ ಅವನು ಇಲ್ಲೇ ಕಾಲಾಡಕತ್ತದಂದವ.
ಏನಂತ? ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೊಯ್ದು ಬೆಂಕಿ ಹಚ್ಚರಿ ಕಳ್ಳನಗತ್ತಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ ಅದೇ ಎಲ್ಲಿಟ್ಟಿರಂದ್ರಕಿ.
ಏನಂತ್ರಿ? ಹೌದು. ಇವತ್ತಿಲ್ಲಿ ಮರಿ ತಿನ್ನ ಕಾರ್ಯಕ್ರಮ ಆಗ್ಬೇಕ್ರಪ್ಪ, ನಾಯಕನಿ ತಿನ್ನಂಗ ಆಗ್ಬಾರ್ದು.
ಆಗ ಬರೋ ತಿಳ್ಕೊಂಡು ಎರಡು ಮೇಳಗಳನ್ನು ಕೂಡಿಸಿದ್ರೆ ನನ್ನ ಆತ್ಮೀಯ ಬಂಧುಗಳು ನೀವು ಹೆಂಗ ಆಸೆ ಪಟ್ಟಿರಲ್ಲ ಹಂಗೆ ಇವತ್ತು ಕಾರ್ಯಕ್ರಮ ಆಗ್ತಾವ ಅಂತಕ್ಕಂಥ ಮಾತು ಹೇಳಿ ಒಂದು ಖ್ಯಾಲಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಬಹಳ ಹೋಗ್ತದ.
ಹೌದು.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರ್ತದೆ.
ಓಕೆ.